ಏನು ಜಾನರು, ಏನು ಯಾವಾಗ ಸ್ಟಾರ್ಟ್ ಆಯ್ತು?
Horror genre madam.
ಕತೆ ಯಾವಾಗ ಸ್ಟಾರ್ಟ್
ಸಿನಿಮಾ ಯಾವಾಗ ಸ್ಟಾರ್ಟ್ ಆಯಿತು?
ಶುರು ಮಾಡಿದ್ದು?
ಶೂಟ್ ಮಾಡಿಲ್ಲ ಮೇಡಮ್, 8 ತಿಂಗಳಾಯ್ತು ಮೇಡಮ್.
ಸ್ಟೋರಿ ಸರ್ ನಿಮ್ಗೆ ಓನಾ ಏನು ಕಾಲ್ಪನಿಕವಾಗಿದೆಯಾ?
ಕಾಲ್ಪನಿಕ ಕತೆ ಮೇಡಮ್.
ಎಲ್ಲಿ ನಡೆಯುವಂಥದ್ದು?
ಸರ್, ನಾನು ಒಂದು 4 ಜನ ಹುಡುಗರು, ನಿರುದ್ಯೋಗಿ ಹುಡುಗರು ಸುತ್ತಮುತ್ತ ನಡೆಯುವಂಥ ಕತೆ. ಹಾಗಾಗಿ ನಾವು ಅದನ್ನು ಸಂಪೂರ್ಣವಾಗಿ ಕೊಡಗಲ್ಲೇ ಶೂಟ್ ಮಾಡಿದ್ದೀವಿ ಸರ್. ಕೆಲವೊಂದು ಭಾಗ ಮಾತ್ರ ಬೆಂಗಳೂರಲ್ಲಿ ಶೂಟ್ ಮಾಡಿದ್ದೀವಿ, ಉಳಿದ ಎಲ್ಲ ಭಾಗನೂ ಕೊಡಗಲ್ಲೇ ಮಾಡಿದ್ದೀವಿ ಸರ್.
ಏನ್ ನಿಷಿದ್ಧ ಸರ್?
ನಿಷಿದ್ಧ ಅಂತಂದರೆ ಕೆಲವೊಂದು ಕೆಲಸನ ಮಾಡಲೇಬಾರ್ದು ಅಂತಿರುತ್ತೆ. ಆ ಕೆಲಸನ ಮಾಡಬಾರ್ದು ಅಂತಂದಾಗ ಅದನ್ನು ನಾವು ಹಂಗೂ ಹಠ ಮಾಡಿ ಮಾಡ್ತೀವಿ ಅಂತ ಹೋದಾಗ ಆಗುವಂಥ ಅನಾಹುತಗಳೇನಿರುತ್ತೋ ಅದನ್ನು ಹೇಳಕ್ ಹೊರಟಿದ್ದೀವಿ ಸಿನಿಮಾದ ಮೂಲಕ.
ಇನ್ನೇನಾದ್ರು ಪ್ರಶ್ನೆಗಳಿದೆಯಾ?
ಯಾವ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ದೀರಾ?
ಸರ್, ಡ್ರ್ಯಾಗನ್ ಮಾಡಿದ್ದು ಸರ್.
ಯಾಕೆ ಕ್ಲಾರಿಟಿ ಕಮ್ಮಿ ಇತ್ತಲ್ಲ ಈಗ ಸಾಂಗಲ್ಲೆಲ್ಲ?
ಸರ್, ಇದು
DI ಆಗಿದೆಯಾ ಅದು?
ಆಗಿದೆ ಸರ್. ಅಂದರೆ ಇಲ್ಲಿ ಪ್ಲೇ ಆಗಲಿಲ್ಲ, ಹಂಗಾಗಿ ಸ್ವಲ್ಪ ನನ್ನ ಮೊಬೈಲಲ್ಲಿ ಇದ್ದಿದ್ದು ಪ್ಲೇ ಮಾಡಿದ್ವಿ.
DI ಮಿಸ್ಟೇಕಾ, camera ಮಿಸ್ಟೇಕಾ?
Sir, DI mistake sir, ಕ್ಯಾಮ್ರಾದಲ್ಲಿ.
ಯಾವ ಕ್ಯಾಮ್ರಾ ಯೂಸ್ ಮಾಡಿದ್ರಿ ಸರ್?
Dragon sir.
ಯಾರು ಡಿಸ್ಟ್ರಿಬ್ಯೂಟ್ರು?
ಡಿಸ್ಟ್ರಿಬ್ಯೂಟರ್ ಬಂದು ಸರ್ ವೆಂಕಟೇಶ್ ಸರ್.
ಈಗ ಯಾವ ಹಂತದಲ್ಲಿದೆ?
ವೆಂಕಟೇಶ್.
ಈಗ ಯಾವ ಹಂತದಲ್ಲಿದೆ ರಿಲೀಸಿಗೆ?
ಸರ್, ಎಲ್ಲ ಸಿದ್ಧವಾಗಿದೆ. 7ನೇ ತಾರೀಕು ರಿಲೀಸ್ ಇದೆ ಸರ್.
ಈಗ ಇದೇ ತಿಂಗಳು?
ಒಂದೊಂದು ತಿಂಗಳು ಈ ತಿಂಗಳಲ್ಲಿ ಬಂದದ್ದು 7.
ನವೆಂಬರ್.
ಅಷ್ಟೇನಾ? ಮುಂದೆ ಕೇಳ್ಬೋದಾ ಬೇರೆಯವ್ರ ಹತ್ರ? ಓಕೆ, ಪ್ರೊಡ್ಯೂಸರ್ ಜಗನ್ ಅವ್ರು ನೀವು ಮಾತಾಡಿ.
ಎಸ್, ಎಲ್ಲ ಮಾಧ್ಯಮ ಮಿತ್ರರಿಗೂ ಪ್ರೀತಿಯ ನಮಸ್ತೆ. ನನ್ನ ಹೆಸರು ಜಗನ್ ಬೋಪಯ್ಯ ಅಂತ, ಪ್ರಾಪರ್ಲಿ ಕೂರ್ಗ್. ಇದು ನನ್ನ ಮೊದಲನೇ ಸಿನಿಮಾ ನಿಷಿದ್ಧ ಅಂತ. ಆಲ್ರೆಡಿ ಎಲ್ಲ ಆಗಿ 7th ರಿಲೀಸ್ಗೆ ರೆಡಿ ಮಾಡಿಟ್ಕೊಂಡಿದ್ದೀವಿ.
ನಿಮ್ಮ ಹಿನ್ನೆಲೆ ಏನು sir?
Sir, I am PWD contractor and Atmos work ಮಾಡ್ತಾಯಿದ್ದೀನಿ.
ಏನಕ್ಕೆ ಸಿನಿಮಾಕ್ಕೆ ಬರಬೇಕು ಅಂತ ಆಸಕ್ತಿ ಬಂತು?
ಇಲ್ಲ ಸರ್, ಇದು ಚಿಕ್ಕದ್ರಾಗಂದಲೇ ಒಂದು ಆಸೆ ಇತ್ತು. ಸೊ ಬರಬೇಕು ಅಂತ, ಏನಾದರೂ ಒಂದು ಮಾಡಬೇಕು ಅಂತ. ಹಾಗೆ ಸ್ಟೋರಿ ಕೂಡ ತುಂಬ ಚೆನ್ನಾಗಿತ್ತು. ಕೇಳಿದಾಗ ಮಾಡ್ಬೋದು ಮತ್ತು ಜನರಿಗೆ ಒಳ್ಳೆ ಮೆಸೇಜ್ ಇದೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ಮಾಡಿದ್ದೀವಿ.
ನೀವು ಎಂಪ್ಲಾಯ್ ಅಷ್ಟೇನಾ ಅಥವಾ ಏನಾದರೂ ಬ್ಯಾಕ್ಗ್ರೌಂಡ್ ಒಳ್ಳೆ ದುಡ್ಡಿದ್ಯಾ?
ಇಲ್ಲ, ನಾನು ಅಷ್ಟೇನಿಲ್ಲ, ಬಟ್ ಇರೋದ್ರಲ್ಲಿ ನೋಡ್ಕೊಂಡು ಮಾಡಿದ್ದೀವಿ.
ಎಂಪ್ಲಾಯ್ ಅಷ್ಟೇ.
ಎಸ್.
ಹಾಕಿದ ಬಂಡವಾಳ ವಾಪಸ್ ಬರುತ್ತಾ?
ಸುಮ್ಮನೆನಾ?
ಎಸ್, ಬರಲೇಬೇಕು. ಸೊ ಅದಕ್ಕೆ ಕನ್ನಡಿಗರೇ ಬಂದು ಸಿನಿಮಾನ ಥಿಯೇಟರ್ ನೋಡಿ ಆಶೀರ್ವಾದ ಮಾಡಿದಾಗ 100% ಬರ್ಬೋದು ಅಂತ ಅನ್ಕೊಂಡಿದ್ದೀವಿ.
ನೀವು ಯಾಕೆ ಮಾಡಿದ್ದೀರಾ?
ಇಲ್ಲ, ಮಾಡಿಲ್ಲ.
ಹೇಗೆ ಅಡ್ಜಸ್ಟ್ ಮಾಡಿದ್ರಿ ದುಡ್ಡು ಸಿನಿಮಾ ಮಾಡಕ್ಕೆ?
ಇಲ್ಲೇ ಏನಾದ್ರು ಮಾಡಿದ್ದೀವಿ.
ಸಾಲ ಮಾಡಿದ್ದೀರಾ?
ಎಸ್, ಸ್ವಲ್ಪ ಮಾಡಲೇಬೇಕಲ್ಲ, 100% ಮಾಡಲೇಬೇಕು. ಸೊ ಮಾಡಿದ್ದೀವಿ.
ಅಲ್ಲ, ಬಡ್ಡಿ ಸಿನಿಮಾ ರಿಲೀಸ್ ಆದ್ಮೇಲೆ ಕಟ್ತಾರೆ.
ಮಾಡಿದ್ದೀವಿ, 100% ಸಾಲ ಮಾಡಿದ್ದೀವಿ.
ಇದು ನೋನಾ
Yes, thank you,
ಚಿಕ್ಕ ಏಜ್ಗೆ ದೊಡ್ಡ ಸಾಧನೆ. ಸಾಲ ಮಾಡಿ cinema,
thank you, thank you ma'am.
ಸಾಲ ಮಾಡಿ cinema.
Thank you Jagan ಅವರೇ. ಇವಾಗ ನಮ್ಮ ಶಿವಕುಮಾರ್ ಸರ್ ಹತ್ರ ಹೋಗ್ಬಿಡ್ತೀನಿ ಫಸ್ಟಿಗೆ, ಯಾಕಂದ್ರೆ ಅವ್ರು ನಂಗೆ ಮರ್ಸ್ಬಿಡ್ತಾರೆ ಯಾವಾಗ್ಲೂ.
Thank you.
ನಾನು ಸಿನಿಮಾ ತಂಡ ಅನ್ನೋದನ್ನ ಮರ್ಸ್ಬಿಟ್ಟು ಒಂದು ನಮ್ಮ ಥರ ಪತ್ರಕರ್ತರ ಥರ ಇರ್ತಾರೆ ಅಥವಾ ಏನೋ ಗೆಸ್ಟ್ಗಳ ಥರ ಇದ್ಬಿಡ್ತಾರೆ ಇಲ್ಲಿ, ಏನೋ ಆಡಿಟೋರಿಯಂ ಅವ್ರ ಥರ. ಸರ್, ಇನ್ನೊಂದ್ಸತಿ ಕ್ಷಮೆ ಇರಲಿ ನಿಮ್ಮನ್ನ ಮರ್ತಿದ್ದಕ್ಕೆ.
ಏ ತಪ್ಪೇನಿಲ್ಲ, ತಪ್ಪೇನಿಲ್ಲ, ತೊಂದರೆ ಇಲ್ಲ,
10 ಸೆಕೆಂಡಲ್ಲಿ ನಂಗೆ ಮರ್ಸ್ಬಿಟ್ರು ಅವ್ರು ಆರ್ಟಿಸ್ಟ್ ಅನ್ನೋದನ್ನ. ಇಲ್ಲಿ ಬಂದು ಓಡಾಡ್ಕೊಂಡು ಎಲ್ಲ ಕೆಲಸ ಮಾಡ್ಬಿಟ್ಟು ಇಲ್ಲಿ ಚೇರ್ ಬಿಟ್ಕೊಟ್ಟು ಇಲ್ಲಿ ಕುತ್ಕೊಂಡ್ಬಿಟ್ಟು ಕೆಳಗಡೆ ಎಲ್ಲ.
ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಸರ್, ನಿಮ್ಮ ಪಾತ್ರ ಹೇಗಿದೆ ಹೇಳಿ.
ಮಾಧ್ಯಮದ ನನ್ನೆಲ್ಲ ಬಂಧುಗಳಿಗೆ, ಹಿತೈಷಿಗಳಿಗೆ ಹಾಗೂ ಚಿತ್ರತಂಡದ ಎಲ್ಲರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು. ಬಂಧುಗಳೇ, ಈ ಚಿತ್ರದಲ್ಲಿ ನನ್ನ ಪಾತ್ರ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಚಿತ್ರೀಕರಣ ಆಗಿದ್ದು ಕೊಡಗಿನಲ್ಲಿ. ಆ ಪರಿಸರ, ಆ ಪ್ರಕೃತಿ ಮಧ್ಯೆ ಇರೋದಕ್ಕೆ ನನಗೆ ಒಂದೆರಡು ದಿನ ಬಹಳ ಖುಷಿಯಾಯಿತು. ನಾನು ಪಾತ್ರವನ್ನು ಮರೆತರೂ ಕೂಡ ನನ್ನ ಪಾತ್ರ ಚಿತ್ರೀಕರಣ ಆದ ಸ್ಥಳನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಮತ್ತೆ ಏನಂದ್ರೆ ಅದಕ್ಕಿಂತ ಖುಷಿ ಅಂದ್ರೆ ಆ ಸ್ಥಳ ಬಂದು ಪುರಾಣದ ಪ್ರಕಾರ ಆಂಜನೇಯ ಪ್ರತಿಷ್ಠಾಪನೆ ಮಾಡಿದಂತ ಶಿವನ ದೇವಸ್ಥಾನ ಅಂತ ಅಲ್ಲಿ ಅವರೆಲ್ಲ ಹೇಳ್ತಾ ಇದ್ರು. ಆ ಕ್ಷೇತ್ರಕ್ಕೆ ಹೋಗಿದ್ದು ಕೂಡ ನನಗೆ ವೈಯಕ್ತಿಕವಾಗಿ ನನಗೆ ತುಂಬಾ ಆನಂದ ಕೊಡ್ತು. ಅಂತ ಸ್ಥಳದಲ್ಲಿ ನನ್ನನ್ನು ಕರೆಸಿ ಪಾತ್ರ ಮಾಡಿಸಿದಂತ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ನಾನು ಕೃತಜ್ಞನಾಗಿರ್ತೇನೆ.
ಯಾವ ಪಾತ್ರ ಸರ್?
ಮೇಡಮ್,
ಏನು ಪಾತ್ರ?
ಪಾತ್ರ ಪಾತ್ರ ಯಾವುದು?
ಪಾತ್ರ ನಾಯಕನಿಗೆ ಮಾರ್ಗದರ್ಶನ ಮಾಡುವಂಥದ್ದು.
ಅದು ಸ್ಥಳ ಯಾವ ಸ್ಥಳ ಅದು?
ಸ್ಥಳ
ಪೊನ್ನಂಪೇಟೆ ತಾಲೂಕು
ಪೊನ್ನಂಪೇಟೆ ತಾಲೂಕು ಕುಮಟೂರು ಅಂತೆ ಸರ್. ಹೇರ್ಮಾಡ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಪ್ರಕೃತಿ ಮಧ್ಯೆ ದೇವಸ್ಥಾನ ಬಹಳ ವಿಶೇಷವಾಗಿದೆ. ಬಹುಶಃ ಆ ಥರ ದೇವಸ್ಥಾನ ನಾನಂತೂ ಎಲ್ಲೂ ನೋಡಿರ್ಲಿಲ್ಲ, ಅಷ್ಟು ಚೆನ್ನಾಗಿದೆ. ಅದು ಖುಷಿ ಆಯಿತು.
ಓಕೆ.
ಸೊ ಧನ್ಯವಾದಗಳು ಎಲ್ಲರಿಗೂ, ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆರೈಕೆ ಈ ಚಿತ್ರದಂಡಕ್ಕೆ ಇರಲಿ ಅಂತ ನಾನು ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಡ್ತೇನೆ. ನಮಸ್ತೆ.
Thank you sir. Anjan Thammaiah sir ಮಾತಾಡಿ.
ಎಲ್ಲ ಮೀಡಿಯಾ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಬಟ್ ನನ್ನ ಹೆಸರು ಅಂಜಯ್ ತಮ್ಮಯ್ಯ ಅಂತೇಳಿ.
ಎಲ್ಲರೂ ನಿಮ್ಮನ್ನ ತಮ್ಮಯ್ಯ ತಮ್ಮಯ್ಯ ಅಂತ ಕರೆದಾಗ ಬೇಜಾರಾಗಲ್ಲ?
ಸರ್, ಬೇಜಾರಿಲ್ಲ ಸರ್. ಬಟ್ ಅದು ಕೂರ್ಗಲ್ಲಿ ಒಂದು ನೇಮ್ ಬರುತ್ತೆ ಸರ್, ಈ ಪೊನ್ನಪ್ಪ, ಬೋಪಣ್ಣ, ತಮ್ಮಯ್ಯ ಈ ಥರ ಒಂದು ಇರುತ್ತೆ. ಅದು ಒಂದು ಮನೆತನದ ಒಂದು ಹೆಸರು ಇರುತ್ತೆ ಸರ್.
ಹೇಳಿ ಸರ್, ನಿಮ್ಮ ಪಾತ್ರದ ಬಗ್ಗೆ ಸರ್.
ಸರ್, ಇದರಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಮೇಡಮ್. ಬಟ್ ಕತೆ ಚೆನ್ನಾಗಿದೆ, ಕ್ಯಾರೆಕ್ಟ್ರು ಚೆನ್ನಾಗಿದೆ, ಎಲ್ಲ ಸೂಪರಾಗಿ ಬಂದಿದೆ. ಅದೇ 7th release ನೋಡಿ.
ಲೀಡ್ ಕ್ಯಾರೆಕ್ಟರ್ ಅಂದರೆ ಏನು? ಪಾತ್ರದ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
ಎಕ್ಸ್ಪ್ಲೇನು?
ಅಂದರೆ ನಾಯಕ ಅಂದರೆ ಏನು? ಹಳ್ಳಿ ಹುಡುಗನ, ಕಾಲೇಜ್ ಹುಡುಗನ, ಏನು?
ಇಲ್ಲ ಸರ್, ಮಾಮೂಲು ಅನ್ಎಂಪ್ಲಾಯ್ಸ್, ಒಂದು ಸಿಟಿ ಹುಡುಗರ ಥರ ಇರ್ತೀವಿ, ಕೆಲಸ ಕಾರ್ಯ ಏನಿರುತ್ತೆ, ಬಟ್ ಅವ್ರ ಒಳಗಡೆ ಏನು ನಡೆಯುತ್ತೆ ಅನ್ನೋದೇ ನಿಷಿದ್ಧ ಸರ್.
ಒಟ್ಟಾರೆ ಹೇಳ್ಬೇಕಂದ್ರೆ ಮಾಡಬೇಡಿ ಅಂತ ಹೇಳಿದ್ದನ್ನ ಮಾಡಕ್ ಹೋಗಿ ತೊಂದ್ರೆಗೆ ಸಿಗಾಕೊಳ್ಳುವಂತ ಪಾತ್ರ ಅಷ್ಟೇ.
ಪಾತ್ರ.
ಓಕೆ, ಶ್ವೇತಾಪೂಜಾರಿ ಅವರೇ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಇವತ್ತಿನ ಟ್ರೈಲರ್ ರಿಲೀಸ್ ಹಾಗೂ ಸಾಂಗ್ ರಿಲೀಸ್ಗೆ ಬಂದಿರುವಂಥ ಎಲ್ಲ ಮೀಡಿಯಾ ಮಿತ್ರರಿಗೂ ಹಾಗೂ ಎಲ್ಲರಿಗೂ ತುಂಬ thanks ಹೇಳ್ತೀನಿ. ಇದೇ ಥರ ನಮ್ಮ ಸಿನಿಮಾನು ಥಿಯೇಟ್ರಲ್ಲಿ ಬಂದು ನೋಡ್ಬೇಕಂತ ಇವಾಗಲೇ ಕೇಳ್ಕೊತಾ ಇದ್ದೀನಿ. ಸೊ ನನ್ನ ಹೆಸರು ಬಂದ್ಬಿಟ್ಟು ಶ್ವೇತಾಪೂಜಾರಿ, ಮೂಲತಃ ಉಡುಪಿಯವಳು.
ಪಾತ್ರದ ಬಗ್ಗೆ ಹೇಳಿ.
ಸೊ ಈ ಮೂವಿಲಿ ನಾನು ಶಿಲ್ಪಾ ಅನ್ನೋ ಒಂದು ಹುಡುಗಿ ಕ್ಯಾರೆಕ್ಟರನ್ನು ಮಾಡ್ತಾ ಇದ್ದೀನಿ ಲೀಡ್ ಆಗಿ. ಸೊ ಪಾತ್ರದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಒಂದು ಸಿಟಿ ಹುಡುಗಿ ತರಾನೇ, ಬಟ್ ಯಾವುದೋ ಒಂದು ರೀಸನಿಗೆ ತನ್ನ ಮೂಲ ಪ್ಲೇಸಿಗೆ ಹೋಗಿ ಅಲ್ಲಿ ಏನೋ ಒಂದು ನಿಸ್ವಾರ್ಥನ ತೋರಿಸ್ಕೊಂಡು ಬೇರೆಯವರನ್ನೆಲ್ಲ ಪ್ರಾಬ್ಲಮ್ಗೆ ಒಳಗಾಗಿಸಿ ಒಂಥರ ಸೆಲ್ಫಿಶ್ ಆಗಿ ಬಿಹೇವ್ ಮಾಡುವಂಥ ಕ್ಯಾರೆಕ್ಟರು. ಸೊ ಲೈಕ್ ಅನ್ಎಂಪ್ಲಾಯ್ ಆಗಿರೋ ಅಲ್ಲಿನ ಜನರನ್ನ ಹುಡುಕಿ ಅವರನ್ನ ನನ್ನ ಜೊತೆ ನನ್ನ ನಿಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡಿಕೊಂಡು ನನ್ನ ಲೈಕ್ ಸೆಲ್ಫಿಶ್ ಆಗಿ ನನಗೋಸ್ಕರ ಯೂಸ್ ಮಾಡ್ಕೊಂಡಿರುವಂಥ ಕ್ಯಾರೆಕ್ಟರ್ ಇದೊಂದು.
ಅದು ನಿಮ್ದು ಎಷ್ಟನೇ ಸಿನಿಮಾ ಮೇಡಮ್?
ಅದು ಸೇಡ್ ತೀರ್ಸ್ಕೊತಾರೆ ಕೇಳಿ ಶ್ರುತಿ.
ನಾನು ಸಿನಿಮಾಗೆ ಬಂದಾಗ ಫಸ್ಟ್ ಲೀಡ್ ಆಗಿ ಮಾಡಿರೋ ಸಿನಿಮಾ ನಿಷಿದ್ಧ.
ಸೇಡ್ ತೀರ್ಸ್ಕೊತಾರೆ ಕೇಳಿ, shed ತೀರ್ಸ್ಕೊತಾರೆ ಕೇಳಿ, ಸೇಡ್ ತೀರ್ಸ್ಕೊತಾರೆ ಎಲ್ಲರ ಕಡೆ ಕೇಳಿ.
So like I am very proud to say Nishidha ನನ್ನ ಫಸ್ಟ್ ಮೂವಿ ಅಂತ.
ಸೇಡ್ ಸೇಡ್
ನಿಷಿದ್ಧ ಆದಮೇಲೆ ನನಗೆ ಚಾನ್ಸಸ್ ಬರ್ತಾ ಇದೆ.
ಕೇಳ್ರಿ, ಸೇಡ್ ತೀರ್ಸ್ಕೊತಾರೆ
ಸೊ ಲೈಕ್ ಯಾ, ನಿಷಿದ್ಧ ಬಂದ್ಬಿಟ್ಟು ನನ್ನ ಫಸ್ಟ್ ಮೂವಿ.
ಕೇಳ್ರಿ ಅದು.
ಏನಾದ್ರು ಸೇಡ್ ತೀರಿಸ್ಕೊಳ್ಳೋ ಕ್ಯಾರೆಕ್ಟ್ರಾ?
ಸೇಡ್ ತೀರಿಸ್ಕೊಳ್ಳೋ ಕ್ಯಾರೆಕ್ಟರ್ ಅಲ್ಲ, ಅಲ್ವೇ ಅಲ್ಲ. ನೀವು ಇವಾಗ ಏನು ಗೆಸ್ ಮಾಡ್ತಾ ಇದ್ದೀರಾ ಆ ಗೆಸ್ ಎಲ್ಲ ನಿಮಗೆ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿದಾಗ ಕಂಪ್ಲೀಟ್ ಬೇರೆನೇ ಆಗಿರುತ್ತೆ. ಸೊ ತುಂಬಾ ಕ್ಯೂರಿಯಾಸಿಟಿ ಹುಟ್ಟಿಸುವಂತ ಕ್ಯಾರೆಕ್ಟರ್. ಅಂದ್ರೆ ಈ ಮೂಮೆಂಟಲ್ಲಿ ಈ ತರ ಇದ್ರೆ ನೆಕ್ಸ್ಟ್ ಮೂಮೆಂಟಲ್ಲಿ ಇವಳು ಈ ತರ ಇರ್ತಲ್ಲ ಅಂತ ನಿಮ್ಗೆ ಬಿಲೀವ್ ಮಾಡೋಕ್ಕೂ ಆಗಲ್ಲ. ಒಂಥರ ಆ ಥರದ ಕ್ಯಾರೆಕ್ಟರ್. ಡೆಫಿನೆಟ್ಲಿ ಥಿಯೇಟರಿಗೆ ಬಂದು ನೋಡಿದಾಗ ನಿಮ್ಗೆಲ್ಲ ತುಂಬಾ ಕನ್ಫ್ಯೂಷನ್ ಆಗುತ್ತೆ, ತುಂಬಾ ಥ್ರಿಲ್ಲಿಂಗ್ ಆಗು ಇರುತ್ತೆ, ತುಂಬಾ ಲೈಕ್ ಒಂದ್ ಕಡೆ ಲೈಕು ಆಗ್ಬೋದು ಕ್ಯಾರೆಕ್ಟರ್. ಸೊ ಎಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾವ ತರ ಬರುತ್ತೆ ಯಾವ ತರ ಅಂತ.
ಜಡ್ಜ್ಮೆಂಟ್ ಮಾಡೋಕ್ಕಾಗಲ್ಲ ಸರ್. ನೀವೇನೋ ಒಂದು ಯೋಚನೆ ಮಾಡ್ಕೊಂಡು ಹೋಗ್ತಿರ್ತೀರಿ, ಅದು ಸಡನ್ಲಿ ಬೇರೆ ಥರ ಟರ್ನ್ ತಗೊಳುತ್ತೆ. ಆ ಥರ ಹೋಗುತ್ತೆ ಸರ್.
ಡೆಫಿನೆಟ್ಲಿ ಇವಾಗ ನಾರ್ಮಲ್ ಹಾರರ್ ಅಂತ ಹೇಳಿದ್ರೆ ನೀವು ಥಿಂಕ್ ಮಾಡ್ತೀರಾ, ಓಕೆ ನೆಕ್ಸ್ಟ್ ಮೂಮೆಂಟ್ ಅಲ್ಲಿ ಈ ತರ ಆಗ್ಬೋದು ಅಂತ ಹೇಳಿ ನೀವು ಬಿಲೀವ್ ಮಾಡ್ಕೊಂಡಿರ್ತೀರಾ ಅಥವಾ ನಿಮ್ ಥಿಂಕಿಂಗ್ ಒಂದಿರುತ್ತೆ.
5 ಗಂಟೆಗೆ ನಮ್ಮ ಫ್ಯಾಮಿಲಿ ಹತ್ರ ಕಳಿಸ್ಬೇಕಲ್ಲ
ಸೊ ಬಟ್ ಆ ಮೂಮೆಂಟ್ ಅಲ್ಲೇ ನಿಮಗೆ ಅದು ಸಿನಿಮಾನೇ ಬೇರೆ ತರ ಟರ್ನ್ ತಗೊಳುತ್ತೆ. I mean like ನೀವೇನ್ ಥಿಂಕ್ ಮಾಡಿರ್ತೀರಾ ಅದು ಅದಕ್ಕಿಂತ ಬೇರೆ ರೂಟಲ್ಲೇ ಹೋಗುತ್ತೆ. ಸೊ ಕಂಪ್ಲೀಟ್ಲಿ ಲೈಕ್ ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂತ ಒಂದು ಕ್ಯಾರೆಕ್ಟರ್.
ಇನ್ನೇನಾದ್ರು ಪ್ರಶ್ನೆಗಳಿದೆಯಾ? ಓಕೆ, thank you, ಒಳ್ಳೇದಾಗ್ಲಿ ನಿಮಗೂ ಕೂಡ.
Thank you so much. ಹೀಗೇನೆ ನಮ್ಮ ಸಿನಿಮಾ ರಿಲೀಸ್ಗೂ ಬಂದು ಎಲ್ಲರೂ ಸಪೋರ್ಟ್ ಮಾಡಬೇಕು, ಹಾಗೆ ಸಿನಿಮಾನು ನೋಡಿ ಹೊಸ ಟೀಮ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಹಾರೈಸ್ಬೇಕಂತ ಕೇಳ್ಕೊತಾ ಇದ್ದೀನಿ. Thank you.
Thank you. Kranti Simha sir ಮಾತಾಡಿ. ಸಾಹಿತಿಗಳು, ಇದರಲ್ಲೂ ಏನಾದ್ರು ಬರ್ದಿದ್ದೀರಾ ಹೇಳಿ ಹಾಗೆ.
ಎಲ್ಲ ಮಾಧ್ಯಮ ಒಡನಾಡಿ ಬಂಧುಗಳಿಗೆ ನನ್ನ ನಮನಗಳು. ನಮ್ಮದು ಮೂಲತಃ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಯಡವನಹಳ್ಳಿ ಅಂತ ಒಂದು ಹಳ್ಳಿ. ಸುಸಮಯ ದಿನೇಶ್ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ, ನಾನು ಸಾಹಿತಿ, ಒಂದು 3-4 ಬುಕ್ಸ್ ಬರೆದಿದ್ದೀನಿ, ಅವರು ಒಂದು 3-4 ಪುಸ್ತಕಗಳನ್ನ ಬರೆದವ್ರೆ. ಆಗ ಅವರ ನಮ್ಮ ಒಡನಾಟ. ಹಾಗೆ ಅವ್ರಿಗೆ ಈ ಸಿನಿಮಾದಲ್ಲಿ ಒಂದು ನಿರ್ಮಾಣ ಮಾಡಬೇಕು ಅನ್ನೋದೊಂದು ಆಸಕ್ತಿ. ಹಿಂಗೆ ಮಾತಾಡ್ತಾ ಮಾತಾಡ್ತಾ, ಸರ್ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ, ಒಂದು ಪಾತ್ರ ಮಾಡಿ, ಅದು ಚೆನ್ನಾಗಿದೆ ಅಂತ. ಸರ್ ನಾವು ರೈತರು, ನಾವೇನು ಮಾಡೋಕ್ಕಾಗೋದು ಅಂದಾಗ, ಇಲ್ಲ ಸರ್ ಒಂದು ಒಳ್ಳೆಯ ಪಾತ್ರ ಇದೆ, ನಾಯಕಿಯ ಅಣ್ಣನ ಪಾತ್ರ, ಅದನ್ನು ತಾವು ಮಾಡಿ ಸರ್ ಅಂತ ಹೇಳಿದ್ರು. ಅದನ್ನು ಒಪ್ಪಿ ನಾನು ಮಾಡಿದೆ. ಅದು ತುಂಬ ಚೆನ್ನಾಗಿ ಬಂದಿತ್ತು. ಅದು ಮೊದಲನೇ ಸಿನಿಮಾದ ಮೊದಲನೇ ದೃಶ್ಯನೇ ನಂದಾಗಿರೋದು ತುಂಬ ಖುಷಿನೂ ಸಹ ಕೊಡ್ತು. ಅದ್ರ ಜೊತೆಗೆ ಎಲ್ಲ ವಿಶ್ವಾಸಿಗಳ ಒಂದು ಒಡನಾಟನೂ ಸಹ ಆಯಿತು. ಸಾಮಾನ್ಯ ಒಬ್ಬ ರೈತನ ಸಿನಿಮಾದಲ್ಲಿ ಒಂದು ಪಾತ್ರಕ್ಕೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಆತ್ಮೀಯ ಒಡನಾಡಿ ಸುಸಮಯ ದಿನೇಶ್ಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ. ಇದು ತುಂಬ ಸಿನಿಮಾ ಚೆನ್ನಾಗಿದೆ, ದಯಮಾಡಿ ತಾವೆಲ್ಲ ಹೆಚ್ಚು ಪ್ರಚಾರ ಕೊಡುವ ಮೂಲಕ ಎಲ್ಲ ಸಾಮಾನ್ಯ ಎಲ್ಲ ಪಾತ್ರಧಾರಿಗಳನ್ನ ಮುಂದಿನ ದಿನಗಳಲ್ಲಿ ಸಿನಿಮಾ ರಂಗದಲ್ಲಿ ಉನ್ನತವಾದಂಥ ಮಾಡ್ಕೋಕೆ ತಾವೆಲ್ಲ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ತಮಗೆ ಮತ್ತೊಮ್ಮೆ ನನ್ನ ನಮನಗಳನ್ನ ಸಲ್ಲಿಸ್ತೀನಿ.
ಹೇಳಿ. ಫಿಕ್ಸ್ ಮಾಡಿ ಎಷ್ಟು ಸತಿ ಫೋನ್ ಮಾಡಿದ್ರು ನನಗೆ ಬರೋಕ್ಕಾಗ್ತಿಲ್ಲ.
Thank you sir, ನಿಮಗೂ ಒಳ್ಳೇದಾಗ್ಲಿ.
ಸೆಂಟ್ರಲ್ ಇಲ್ಲ ನಾನು.
ರಿಯಲ್ ಲೈಫ್ಗೆ ಹತ್ರವಾದಂಥ ಪಾತ್ರ ಮಾಡಿದ್ದೀರಾ, ಸೊ ಒಳ್ಳೇದಾಗ್ಲಿ.
ಹೌದು ಮೇಡಮ್, ಹೌದು.
ಅಯ್ಯೋ, ಈ ಡೌಗಳೆಲ್ಲ ಫೇಸ್ಬುಕ್ಕಲ್ಲಿ ಹೇಳಿದ್ದೀನಿ ನಾನು.
ಲಾಲುಸಾಬ್ ಅವರು ಮಾತಾಡಿ, ಏನ್ ಮಾಡಿದ್ದೀರಾ ಈ ಚಿತ್ರದಲ್ಲಿ, ಏನು ನಿಮ್ಮ ಪಾತ್ರ?
ಎಲ್ರಿಗೂ ನಮಸ್ಕಾರ. Thank you ಎಲ್ಲರೂ ಬಂದಿದ್ದಕ್ಕೆ, ಭಾಳ ಖುಷಿ ಆಗ್ತಿದೆ. ನನ್ನ ಹೆಸರು ಲಾಲು ಅಂತ.
ಸೀತಾರಾಮ್ ಸಿಗ್ತಾ ಇರ್ಬೋದು ಅನ್ಕೊಂಡಿದ್ದೀನಿ.
ಒಂದು ಸಣ್ಣ ಕಾಮಿಡಿಯನ್ ರೋಲ್ ಮಾಡಿದ್ದೀನಿ ಸಿನಿಮಾದಲ್ಲಿ. ನೀವು ಬರ್ಬೋದು, ನೋಡಿದ್ರೆ ನಗಬೋದು. ಹಾಂ ಸರ್, ಇದು ಎರಡನೇ ಸಿನಿಮಾ ನಂದು.
ಕಾಲ್ ಮಾಡಿ ಹೇಳ್ತೀನಿ ನಿಮಗೆ.
ಅಸಿಸ್ಟೆಂಟಾಗಿ ತುಂಬ 2-3 ಸಿನಿಮಾ ಮಾಡಿದ್ದೀನಿ.
ಅಲ್ಲಿಂದ ಒಂದು ಕ್ಯಾಮ್ರಾ ಕಳಿಸ್ತಾರೆ.
ಮತ್ತು ಇದು ಎರಡನೇ ಸಿನಿಮಾ. 10ನೇ ಕ್ಲಾಸು ಸ್ವಲ್ಪ ಮಾಸು ಅಂತ ಒಂದು ಸಿನಿಮಾ ಬಂತು, ಅದು ಲೀಡಾಗಿ ಮಾಡಿದ್ದೀನಿ.
ಅಲ್ಲೊಂಚೂರು ಮಾತಾಡ್ತಾರೆ, ನಂಬರ್ ಕಳಿಸ್ಕೊಡ್ತೀನಿ, ಮಾತಾಡ್ಕೊಳ್ಳಿ.
ಇದರಲ್ಲಿ ಒಂದು ಸಣ್ಣ ಕಾಮಿಡಿಯನ್ ರೋಲ್ ಸರ್.
ಎಲ್ರಿಗೂ ನಮಸ್ಕಾರ.
Music director.
ನನ್ನ ಹೆಸರು ಮನೋರಾಜ್ ಅಂತ, ಸಂಗೀತ ನಿರ್ದೇಶಕ. ಈ ಚಿತ್ರದ ಸಾಂಗ್ಗಳಿಗಿಂತ ನಿಮಗೆ ಆ್ಯಕ್ಚುಲಿ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ತುಂಬ ಇಂಪಾರ್ಟೆನ್ಸ್ ಇದೆ ಸರ್. ಆ್ಯಕ್ಚುಲಿ ಸರ್, ನಾ ಸಂಗೀತ ನಿರ್ದೇಶಕ ಆಗಿ ಅದನ್ನು ಹೇಳಬಾರ್ದು, ಬಟ್ ನೀವು ಇದನ್ನು ನೋಡೋದಕ್ಕಿಂತ ಸಿನಿಮಾದಲ್ಲಿ ನೋಡಬೇಕು. ಯಾಕಂದರೆ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಎಲ್ಲ ತುಂಬ ಇದಿದೆ. ಸೊ ನೀವು ಸಿನಿಮಾ ಸರ್ ಹೇಳ್ದಂಗೆ, ಡೈರೆಕ್ಟರ್ ಸರ್ ಹೇಳ್ದಂಗೆ, ನೀವು ಒಂದನ್ನು ಎಕ್ಸ್ಪೆಕ್ಟ್ ಮಾಡ್ತೀರಾ, ಸೊ ಇಲ್ಲಿ ಇದೇ ನಡೆಯುತ್ತೆ ಅಂತ, ಬಟ್ ಅಲ್ಲಿ ಆ ಥರ ನಡೆದಿರಲ್ಲ. ಸೊ ತುಂಬ ಕತೆಗೇನೆ ನಾವು ಒಂದು 4 ಮಂತ್ಸು ಸರ್ ನಾವಿಬ್ಬರು ತುಂಬ ಕೂತ್ಕೊಂಡು ಡಿಸ್ಕಸ್ ಮಾಡಿದ್ದೀವಿ ಅದಕ್ಕೋಸ್ಕರನೇ. ಸೊ ಇಲ್ಲಿ ಬಂದು ನೀವೆಲ್ಲ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಖಂಡಿತ ನೀವು ಸಿನಿಮಾ ಥಿಯೇಟರ್ಗೂ ಬಂದು ನಮ್ಮ ಸಿನಿಮಾನ ನೋಡಿ ಹಾರೈಸಬೇಕು ಅಂತ ಕೇಳ್ಕೊತೀನಿ.
Thank you Ramu ಅವರೇ. ಹಾಗೆ ರಾಮಾರ್ಜುನ್ ಸರ್ ಮಾತಾಡಿ, ಹೇಗನ್ಸ್ತು ಟ್ರೈಲರ್ ಮತ್ತೆ ಎರಡು ಸಾಂಗ್ಸ್ ನೋಡಿದ್ರಿ? ನೆಕ್ಸ್ಟ್ ಅಪ್ಕಮಿಂಗ್ ನಿಮ್ಮ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ, ಸೊ ನಿಮ್ಮ ಇಂಟ್ರಡಕ್ಷನ್ ಮಾಡ್ಕೊಳ್ಳಿ, ಹಾಗೆ ಹೇಗನ್ನಿಸ್ತು ಅಭಿಪ್ರಾಯ ತಿಳಿಸಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಮಾರ್ಜುನ್ ಅಂದ್ಬಿಟ್ಟು, ಗಾಂಧಿಗ್ರಾಮ ನಿರ್ದೇಶಕ ಮತ್ತು ನಿರ್ಮಾಪಕ. ಸೆನ್ಸರ್ ಆಗಿದೆ ನನ್ನ ಸಿನಿಮಾ. ಸೊ ಈ ಸಿನಿಮಾದ ಬಗ್ಗೆ, ನಿಷಿದ್ಧ ಬಗ್ಗೆ ಹೇಳಬೇಕು ಅಂದರೆ, ದಿನೇಶ್ ಸರ್ ನಮಗೆ ಕ್ಲೋಸ್ ಫ್ರೆಂಡು. ಒಂದಷ್ಟು ದಿನಗಳಿಂದ ಗೊತ್ತಾಗಿ ಕೊನೆ ಮೂಮೆಂಟಲ್ಲಿ ಬಂದು ಈ ಥರ ಸಿನಿಮಾ ಕಂಪ್ಲೀಟ್ ಆಗಿದೆ ಅಂತ ಹೇಳಿದ್ರು. ಆಫ್ ಸ್ಕ್ರೀನಲ್ಲೂ ಸಣ್ಣ ಪುಟ್ಟ ವರ್ಕ್ಗಳು ಮಾಡಿಕೊಟ್ಟಿದ್ದೇನೆ. ಸೊ ಟ್ರೈಲರ್ ನೋಡಿದಾಗ ತುಂಬ ಚೆನ್ನಾಗಿ ಬಂದಿದೆ, ಸಿನಿಮಾನು ಚೆನ್ನಾಗಿದೆ. ಎಲ್ಲ ಸಿನಿಮಾ ನೋಡಿ, ಸಿನಿಮಾ ಮಂದಿರದಲ್ಲೇ ಸಪೋರ್ಟ್ ಮಾಡಿ, ಹೊಸ ಟೀಮ್ನ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
Thank you sir. Short and sweet ಆಗಿ ವಿಶಸ್ ಹೇಳ್ಬಿಟ್ರಿ. ಶೃತಿ ರಮೇಶ್ ಅವರು ಮಾತಾಡಿ.
ಎಲ್ರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಶೃತಿ ರಮೇಶ್ ಅಂತ. ನಾನು ಬೇಸಿಕ್ಲಿ ಡ್ರಾಮಾ ಆರ್ಟಿಸ್ಟು. ಮೈಸೂರು ರಂಗಾಯಣ, ಧಾರವಾಡ ರಂಗಾಯಣ, ಕೆಲವು ಥಿಯೇಟರ್ಗಳಲ್ಲಿ ನಾಟಕ ಮಾಡಿಕೊಂಡು, ಬೀದಿ ನಾಟಕ, ಸಾಮಾಜಿಕ ನಾಟಕ ಮಾಡಿಕೊಂಡು, ಹೀಗೆ ಕೋಟಿಗನಹಳ್ಳಿ ರಾಮಯ್ಯ ಅವ್ರ ಜೊತೆ ವರ್ಕ್ ಮಾಡ್ತಾ ಇರಬೇಕಾದ್ರೆ ಬಂದಂಥ ಆಫರ್ ಇದು. ಸಿನಿಮಾ ಕೊಡಿಸ್ದಂಥ ಮತ್ತು ಕೊಟ್ಟಂಥ ರವಿ ಸರ್ಗೆ ಮತ್ತು ದಿನೇಶ್ ಸರ್ಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ನಿಷಿದ್ಧ ಫಸ್ಟ್ ಮೂವಿ ನಂದಿದು ಸಿನಿಮಾ. ತುಂಬ ಎಂಜಾಯ್ ಮಾಡಿಕೊಂಡು ಭಯ ಪಡ್ಕೊಂಡು ಮಾಡ್ದಂಥ ಸಿನಿಮಾ ಇದು. ಸೊ ನಂದು ಇದು ಕ್ಯಾರೆಕ್ಟ್ರು ಬಂದು ಏಜಿಗೆ ಮೀರಿದಂಥ ದೊಡ್ಡ ಕ್ಯಾರೆಕ್ಟ್ರೇ, ಆಂಟಿ ಕ್ಯಾರೆಕ್ಟ್ರು. ಏಜ್ ಚಿಕ್ಕದು ಇನ್ನು, ಅದೇ ಕ್ಯಾರೆಕ್ಟ್ರು ಮಾತ್ರ ದೊಡ್ಡದು. ಬಟ್ ತುಂಬ ಎಂಜಾಯ್ ಮಾಡಿಕೊಂಡು ಕ್ಯೂರಿಯಾಸಿಟಿ ಹುಟ್ಟಿಸೋವಂಥ ಸಿನಿಮಾ ಇದು. ಎಲ್ರಿಗೂ ಈಗ ಒಂದು ಮೂವಿ ಅಂದ ತಕ್ಷಣ ಒಂದು ಪ್ಲಾನ್ ಇರುತ್ತೆ, ಓ ಈ ಥರ ಆಗ್ತಾ ಇರುತ್ತೆ, ಈ ಥರ ಆಗ್ತಾ ಇರುತ್ತೆ ಅಂತ. ಬಟ್ ಇದರಲ್ಲಿ ಅಂದರೆ what next, what next ಅಂತ ಅನಿಸ್ತಾ ಇರುತ್ತೆ. ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. Thank you.
Thank you ಶ್ರುತಿ ಅವರೇ, ಒಳ್ಳೇದಾಗ್ಲಿ, ಆಲ್ the best. And ನಮ್ಮ ಕೊರಿಯೋಗ್ರಾಫರ್ ರಾಮ್ ಕುಮಾರ್ ಅವರು ಮಾತಾಡಿ.
ನಮಸ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ. ನನ್ನ ಹೆಸರು ರಾಮ್ ಕುಮಾರ್, ಮೂಲತಃ ಮೈಸೂರಿನವನು, ಆದರೆ ಬೆಳೆದಿದ್ದೆಲ್ಲ ಬೆಂಗಳೂರು ಲೋಕಲ್. ಇದಕ್ಕೆ ಮುಂಚೆ ಒಂದು ಸಿನಿಮಾ ಮಾಡಿದೆ, 10ನೇ ಕ್ಲಾಸ್ ಸ್ವಲ್ಪ ಮಾಸು ಅಂತ. ಆ ಸಿನಿಮಾದಲ್ಲಿ ಒಂದು ಪಾತ್ರ ಕೂಡ ಮಾಡಿದ್ದೆ. ಅದೇ ಥರ ಈ ಸಿನಿಮಾದಲ್ಲಿ ನನಗೆ ದಿನೇಶ್ ಸರ್ ಒಂದು ಅವಕಾಶ ಕೊಟ್ಟರು. ಸ್ವಾಮಿ ಅನ್ನೋ ಕ್ಯಾರೆಕ್ಟರ್ ಏನಂದರೆ, ಈ ಹೀರೋ ಸ್ನೇಹಿತರು ಓತ್ಲಾ ಹೊಡ್ಕೊಂಡು ಟೈಮ್ ಪಾಸ್ ಮಾಡೋರಿಗೆ ಒಂದು ಏನು ಮೋಟಿವೇಶನ್ ಮಾಡುವಂಥ ಒಬ್ಬ ಗೆಳೆಯ. ನನ್ನದೊಂದು ಟೀ ಅಂಗಡಿ ಇರುತ್ತೆ, ಇದು ನನ್ನ ಕೆಲಸ ಮಾಡ್ಕೊಂಡಿರ್ತೀನಿ. ಈ ಸಿನಿಮಾದಲ್ಲಿ ಇನ್ನೊಂದು ಸಾಂಗ್ ಅಂದರೆ ಒಂದು ಮಾಂಟಾಜ್ ಅಂತ ಹೇಳಿ ನಾವು ಹೇಳ್ತೀವಿ. ಹೀರೋ ಹೀರೋಯಿನ್ ನೀವು ಆಗಲೇ ನೋಡಿದ್ರಲ್ಲ, ಸನಿಹ ಬಂದ ತುಟಿ ಕಚ್ಚಿ. ಸೊ ಆ ಹಾಡಿಗೆ ನಾನು ನೃತ್ಯ ಸಂಯೋಜನೆ ಮಾಡಿದ್ದೀನಿ. ಅದು ಬಿಟ್ಟರೆ ಒಂದಷ್ಟು ನೆಕ್ಸ್ಟು ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ನ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ, ನಾನು ಮತ್ತು ದಿನೇಶ್ ಸರ್. ನೋಡೋಣ, ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. Thank you so much.
Thank you. ಎಲ್ಲರೂ ಒಂದು ಗ್ರೂಪ್ ಫೋಟೋಗೆ ನಿಂತ್ಕೊಳ್ಳಿ. ಹಾಗೆ ನಾನು
ಸರಿ, ನಿಲ್ಲಿಸಿ ನಿಲ್ಲಿಸಿ.
Thank you, ಎಲ್ರಿಗೂ ಒಳ್ಳೇದಾಗ್ಲಿ, ಆಲ್ the best. Cinema ಇನ್ನೇನು ಹತ್ರದಲ್ಲಿ ತೆರೆ ಕಾಣ್ತಾ ಇದೆ, ಇನ್ನು ಡೇಟ್ ಫೈನಲ್ ಆಗಿಲ್ಲ ಅನ್ಸುತ್ತಲ್ಲ. 7th, okay, 7th next week release ಆಗ್ತಾ ಇದೆ, 7th November 7th. So all the best, ಎಲ್ರಿಗೂ ಒಳ್ಳೇದಾಗ್ಲಿ.